ವೀಕ್ಷಕರೇ, ಇವಾಗ ನಿಮ್ಮ SevaSindhu ಲಾಗಿನ್ ಆಗಿದೆ. ಲಾಗಿನ್ ಆದ ನಂತರ ಇವಾಗ ನೀವು caste income ಹಾಕಬೇಕು ಅಂತಂದರೆ ಡಾಕ್ಯುಮೆಂಟ್ ಏನೇನು ಬೇಕು, ಯಾವ ಫಾರ್ಮೆಟ್ನಲ್ಲಿರಬೇಕು ಅನ್ನೋದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೇನೆ. ನೋಡಿ ವೀಕ್ಷಕರೇ, ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತಪ್ಪದೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಕೊಡ್ತವೆ. ಸೊ ತಡ ಮಾಡೋದು ಬೇಡ ವೀಕ್ಷಕರೇ, ಇವಾಗ caste income ಹಾಕೋದು ಹೇಗೆ procedure wise step by step ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೇನೆ. Let's go. ನೀವು ನಿಮ್ಮ SevaSindhu ಲಾಗಿನ್ ಆದ ನಂತರ apply apply for service, view all available service ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೋಡಿ, ಇಲ್ಲಿ ನೆಕ್ಸ್ಟು ನಿಮ್ಮ ಪೇಜು ಈ ಥರ ಎಲ್ಲ ಸರ್ವಿಸ್ಗಳ ಲಿಸ್ಟು ಓಪನ್ ಆಗುತ್ತೆ ಇಲ್ಲಿ. ನಂತರ ನಿಮಗೆ caste income ಅಥವಾ ವಾಸಸ್ಥಳನೋ ಯಾವ್ದು ಬೇಕೋ ಅದನ್ನು ಕರೆಕ್ಟಾಗಿ ಸರ್ಚ್ ಮಾಡಿ. ಇವಾಗ ನಾವು caste income apply ಮಾಡ್ತಾ ಇದ್ದೀವಿ. ಸೊ ಇವಾಗ ನಾನು ಕ್ಯಾಸ್ಟ್ ಅಂತೇಳಿ ಟೈಪ್ ಮಾಡಿದ್ದೇನೆ. ಇಲ್ಲಿ ನೋಡಿ, ನಾನು ನಿಮಗೆ ಮಾರ್ಕ್ ಮಾಡೋಕ್ಕೆ ಕೂಡ ತೋರಿಸ್ತೀನಿ. Seventh option, seventh number, application for caste certificate, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಕೂಡ ನೀವು ಚ ನೋಡ್ಬೋದು, ಕಂದಾಯ ಇಲಾಖೆ, ರೆವೆನ್ಯೂ ಡಿಪಾರ್ಟ್ಮೆಂಟ್, ಜಾತಿ ಪ್ರಮಾಣ ಪತ್ರ, caste certificate ಅಂತ ಹೇಳಿ ತೋರಿಸ್ತಾ ಇದೆ. ಇದರ ನಂತರ ಇಲ್ಲಿ ನಿಮಗೆ ಯಾವ ಭಾಷೆ ಎಲ್ಲಿ ಬೇಕು ಆ ಭಾಷೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಕನ್ನಡದಲ್ಲಿ ಬೇಕಾಗಿದೆ, ಕನ್ನಡ ಅಪ್ಲೈ ಮಾಡ್ತಾ ಇದ್ದೇನೆ. ನಂತರ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ಆಧಾರ್ ಕಾರ್ಡ್ ನಂಬರ್ ಕೂಡ ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಹಾಕ್ಬೋದು, ಅಥವಾ ಪಡಿತರ ಚೀಟಿ ಇದ್ದರೆ ಪಡಿತರ ಚೀಟಿಯನ್ನು ಹಾಕಿ. ಇದು ಗ್ರಾಮೀಣ ಪ್ರದೇಶವೋ ನಗರ ಪ್ರದೇಶವೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಇದನ್ನೆಲ್ಲ ಕರೆಕ್ಟಾಗಿ ನೀವು ಸೆಲೆಕ್ಟ್ ಮಾಡಿದ ನಂತರ ಅರ್ಜಿದಾರನ ಹೆಸರು ಕರೆಕ್ಟಾಗಿ ಆಧಾರ್ ಕಾರ್ಡ್ದಲ್ಲಿ ಯಾವ ಥರ ಇದೆಯೋ ಅದೇ ಥರ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ, ಅಂದರೆ ನಮೂದಿಸಬೇಕಾಗತ್ತೆ. ಇವಾಗ ನೋಡಿ, ನಾನು ಅರ್ಜಿದಾರನ ಹೆಸರನ್ನು ಕರೆಕ್ಟಾಗಿ ಆಧಾರ್ ಕಾರ್ಡ್ದಲ್ಲಿ ಯಾವ ಥರ ಇದೆ ಅದೇ ಥರ ನಾನಿಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ಅದೇ ಥರ ಇಲ್ಲಿ ಆಧಾರ್ ಕಾರ್ಡ್ನಲ್ಲಿ ಇರೋ ಇಂಗ್ಲೀಷ್ ವರ್ಡ್ಸ್ ಮತ್ತು ಇಂಗ್ಲೀಷ್ನಲ್ಲಿರೋ ಹೆಲ್ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಅರ್ಜಿದಾರಳ ತಂದೆಯ ಹೆಸರು ಎಂಟ್ರಿ ಮಾಡ್ತಾ ಇದ್ದೇನೆ ಕನ್ನಡದಲ್ಲಿ. ಇಲ್ಲಿ ಒಂದು ಬಾರಿ ಮಾತ್ರ ಅರ್ಜಿದಾರಳ ಅಥವಾ ಅರ್ಜಿದಾರರ ಹೆಸರು ಇಂಗ್ಲೀಷ್ನಲ್ಲಿ ಒಂದು ಸತಿ ಎಂಟ್ರಿ ಮಾಡಬೇಕಾಗತ್ತೆ. ಇವಾಗ ನೋಡಿ, ತಂದೆ ಹೆಸರನ್ನು ನಾನಿಲ್ಲಿ ಹಾಕಿದ್ದೇನೆ. ನಂತರ ಅರ್ಜಿದಾರರ ಮೀಸಲಾತಿ ವರ್ಗ, ಪ್ರವರ್ಗ ಬಿ. ನಂತರ ಬಳಕೆದಾರರ ಒಪ್ಪಿಗೆ, ಇದು ಅವರು ಒಪ್ಪಿಗೆ ಎಸ್ ಕೊಡಬೇಕಾಗತ್ತೆ. ನ ಮಾಹಿತಿ ಬರುವವರೆಗೆ ನಿರೀಕ್ಷಣೆ. ನೋಡಿ, ನೆಕ್ಸ್ಟ್ ಪೇಜ್ ಲೋಡ್ ಆಗೋರಿಗೆ ಸ್ವಲ್ಪ ವೇಟ್ ಮಾಡಿ. ಆಲ್ರೆಡಿ ನಿಮಗೆ ನೋಟಿಫಿಕೇಷನ್ ತೋರಿಸಿದೆ ಅಲ್ಲಿ. ಅರ್ಜಿದಾರರ ವಿವರಗಳು, ಇಲ್ಲಿ ಮದುವೆಗಿಂತ ಮೊದಲು ಇರೋರು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು. ಹುಡುಗಿ ಇದ್ದರೆ ಕುಮಾರಿ ತಗೊಳ್ಳಿ, ಹುಡುಗ ಇದ್ದರೆ ಕುಮಾರ ತಗೊಳ್ಳಿ. ನಂತರ ಅವರ ತಂದೆ ಅಥವಾ ಗಂಡ, ಬಿನ್ ಅಂದರೆ ತಂದೆ ಬರುತ್ತೆ, ಕೋಮ್ ಅಂದರೆ ಗಂಡ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ತಾಯಿ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಕಾಯಂ ವಿಳಾಸನ ಇಲ್ಲಿ ಕರೆಕ್ಟಾಗಿ ಫಿಲಪ್ ಮಾಡಬೇಕಾಗತ್ತೆ ನೀವು. ನೋಡಿ ವೀಕ್ಷಕರೇ, ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಇವಾಗ caste income ಅಥವಾ ಜಾತಿ ಆದಾಯ ಪ್ರಮಾಣ ಪತ್ರ ಅಪ್ಲೈ ಮಾಡುವಾಗ ನೀವು ವಿಡಿಯೋ ನೋಡ್ತೀರ, ಬಟ್ ಕರೆಕ್ಟಾಗಿ ಫಿಲಪ್ ಮಾಡದೇ ಇದ್ದರೆ ನೀವು ಕರೆಕ್ಟಾಗಿ ನೋಡ್ತೀರೋ ಇಲ್ಲೋ ಗೊತ್ತಿಲ್ಲ, ವಿಡಿಯೋ ಮಾಡಿರೋರಿಗೆ ಕಮೆಂಟ್ ಅಂತೂ ಮಾಡಬೇಡಿ. ಯಾಕಂದರೆ ವಿಡಿಯೋ ಮಾಡುವಾಗ ನಾವು ನಿಮಗೆ ಸರಿಯಾದ ಮಾಹಿತಿಯನ್ನು ಕೊಟ್ಟಿರ್ತೇವೆ. ಸೊ ನೀವು ವಿಡಿಯೋ ನೋಡ್ದೇ ನೀವು ಆ ನಂತರ ಕಮೆಂಟ್ ಮಾಡಿದರೆ ನಿಮಗೆ ಲಾಸು, ಯಾಕಂದರೆ ನಾವು ಕರೆಕ್ಟಾಗಿ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ವೀಕ್ಷಕರೇ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರಾ ನೋಡಿ. ನೀವು ನೋಡಿದರೂ ಕೂಡ ನೀವು ಕಲಿಯೋದು ಯಾವತ್ತೂ ಮುಗಿಯೋ ವಿಷಯ ಅಲ್ಲ ಇದು. ಕರೆಕ್ಟಾಗಿ ನಿಮಗೆ ತಿಳ್ಕೊಳ್ಳೋರಿಗೂ ಮಾತ್ರ ನೋಡಬೇಕಂತೇನಿಲ್ಲ, ಮತ್ತೆ ಮತ್ತೆ ನೋಡೋದ್ರಿಂದ ನೀವು ಮತ್ತೆ ಪರ್ಫೆಕ್ಟ್ ಆಗ್ತೀರಾ. ಸೊ ವೀಕ್ಷಕರೇ, ವಿಡಿಯೋನ ಕರೆಕ್ಟಾಗಿ ಕಂಪ್ಲೀಟಾಗಿ ನೋಡಿ, ನಂತರ ನಿಮ್ಮ ಅಪ್ಲಿಕೇಶನನ್ನು ಹಾಕಿ. ಇದು ಇಲ್ಲಿ ಕೆನೆ ಪದರು ನಿಯಮಗಳ ಅನ್ವಯದ ನಂತರ ಆರ್ ಆರ್ ಎ ಅಂತ ಅಂದರೆ ಇದು ಬಡ ಕುಟುಂಬದವರು, ಶ್ರೀಮಂತ ಕುಟುಂಬದವರು ಅಂತ ಇರುತ್ತೆ. ಸೊ ಇಲ್ಲಿ ನಾನು ಇಲ್ಲ ಅಂತೇಳಿ ಹಾಕಿದ್ದೇನೆ. ನಂತರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಈ caste income ಯಾವ ಉದ್ದೇಶಕ್ಕೆ ತಗೊಳ್ತಾ ಇದ್ದೀರಾ ಅನ್ನೋದನ್ನು ಕರೆಕ್ಟಾಗಿ ವಿದ್ಯಾಭ್ಯಾಸಕ್ಕೆ ತಗೊಳ್ಳಿ. ನಂತರ ಶೈಕ್ಷಣಿಕ ಅಂತೇಳಿ ತಗೊಳ್ಳಿ. ನಂತರ ಪ್ರವರ್ಗ ಮುಸ್ಲಿಂ ಅಂತ ಹೇಳಿ ತಗೊಳ್ಳಿ, ಜಾತಿ ಮುಸ್ಲಿಮು. ಇದು ಇಲಾಖೆ ಕಂದಾಯ ಇಲಾಖೆಯಿಂದ ನಾವು ಈ ಕಾಸ್ಟ್ ಇನ್ಕಮನ್ನು ಪಡ್ಕೊಳ್ತೇವೆ. ಸೊ ಹಾಗಾಗಿ ಕಂದಾಯ ಇಲಾಖೆಯನ್ನು ಸೆಲೆಕ್ಟ್ ಮಾಡಿದ್ದೇನೆ. ಅರ್ಜಿದಾರರು ವಾರ್ಷಿಕ ಆದಾಯ ಎಷ್ಟಿದೆ ಅಂತೇಳಿ ಅವ್ರನ್ನ ಕೇಳಿಬಿಟ್ಟು ಹಾಕ್ ಹಾಕಬೇಕಾಗತ್ತೆ ಇಲ್ಲಿ. ನಂತರ ಕ್ಯಾಪ್ಚಾ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ. ಇವಾಗ ಒಂದು ಸತಿ ಕರೆಕ್ಟಾಗಿ ಫಿಲಪ್ ಮಾಡಿದ್ದೇವೆ ಇಲ್ಲೋ ಅಂತೇಳಿ ಚೆಕ್ ಮಾಡ್ಕೊಂಬಿಟ್ಟು ಸಬ್ಮಿಟ್ ಮಾಡಬೇಕಾಗತ್ತೆ ನಾವು ನಮ್ಮ ಅಪ್ಲಿಕೇಶನನ್ನು. ನೋಡಿ ವೀಕ್ಷಕರೇ, ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೂ ಅಥವಾ ಆಗದೇ ಇದ್ದರೂ ಕರೆಕ್ಟಾಗಿ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಒಂದು ವಿಷಯ ಬಿಟ್ಟರೂ ಕೂಡ ಇಲ್ಲಿ ನಿಮಗೆ caste income ಕರೆಕ್ಟಾಗಿ ಸಬ್ಮಿಟ್ ಆಗೋದಿಲ್ಲ, ನಂತರ ರಿಜೆಕ್ಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನಾನು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ಇಲ್ಲಿ ನಮ್ಮ ಡ್ರಾಫ್ಟ್ ನಂಬರ್ ಜನ್ರೇಟ್ ಆಗಿದೆ, ಸೇವ್ ಮಾಡ್ಕೊಳ್ಳಿ, ಇಲ್ದಿದ್ದರೆ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಇಲ್ಲಿ ಅಪ್ಲೋಡ್ ಮಾಡೋ ಡಾಕ್ಯುಮೆಂಟ್ ಎಲ್ಲ ಪಿ ಡಿ ಎಫ್ ಫಾರ್ಮ್ಯಾಟಲ್ಲೇ ಇರಬೇಕಾಗತ್ತೆ. ನಾನಿವಾಗ ಆ ಅಡ್ರೆಸ್ ಪ್ರೂಫು ಮತ್ತು ಐಡೆಂಟಿಟಿ ಪ್ರೂಫು ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದ್ದೇನೆ. ನೋಡಿ, ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ತಾಯಿದ್ದೇನೆ. ನಂತರ school certificate, school transfer certificate, study certificate ಇಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೇನೆ. ನೋಡಿ ವೀಕ್ಷಕರೇ, ಹೊಸ ವಿಷಯ ಏನಂತಂದರೆ ಅರ್ಜಿದಾರರ ಸಂಬಂಧಪಟ್ಟ ತಂದೆ ತಾಯಿ ಅಥವಾ ಅಣ್ಣ ತಮ್ಮ ಯಾರಾದರೂ ಕಲ್ತಿದ್ರೆ ಅವ್ರದ್ದು ಟಿ ಸಿ ಕೂಡ ಶಾಲೆ ದೃಢೀಕರಣ ಜೊತೆ ಅಟ್ಯಾಚ್ ಮಾಡಿ ಎರಡು ಪಿ ಡಿ ಎಫನ್ನು ಮರ್ಜ್ ಮಾಡಿಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಿ. ಯಾಕಂತಂದರೆ ಕೆಲವೊಂದು ಟೈಮು ನೀವು ಹಾಕಿರೋ ಅರ್ಜಿ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಮತ್ತು ಅರ್ಜಿದಾರರ ಸೆಲ್ಫ್ ಡಿಕ್ಲರೇಷನ್ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ.
ನೋಡಿ ವೀಕ್ಷಕರೇ, ನಾನು ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಆಗಿದೆ. ಎಲ್ಲ ಪಿ ಡಿ ಎಫ್ ಫಾರ್ಮೆಟಲ್ಲೇ ಇರಬೇಕು. ನಂತರ ಸೇವ್ ಅನೆಕ್ಸರಿ ಕೊಟ್ಟಿದ್ದೇನೆ. ಇವಾಗ ವೀಕ್ಷಕರೇ, ವಿಡಿಯೋ ನೋಡುವಾಗ ನಮ್ಮ ಚಾನಲಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಿಮಗೆ ಹೊಸ ಹೊಸ ಮಾಹಿತಿಗಳು ಅಥವಾ ಹೊಸ ಹೊಸ ವಿಚಾರಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇವಾಗ ನೋಡಿ ವೀಕ್ಷಕರೇ, ಇಲ್ಲಿ ಆರ್ ಡಿ ನಂಬರ್ ಜನ್ರೇಟ್ ಆಗಿದೆ, ಅದನ್ನು ಸೇವ್ ಮಾಡ್ಕೊಳ್ಳಿ. ನಂತರ O T P, e sign payment ಇದೆಲ್ಲ ಪ್ರೊಸೀಜರ್ಸ್ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಆದರೂ ಕೂಡ ನಾನು ನಿಮಗೆ ರಿಪೀಟ್ ಮಾಡ್ತೀನಿ. ಇಲ್ಲಿ ಅರ್ಜಿದಾರರ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು ನಂತರ ಅಲ್ಲಿ I hereby I here authorise ಅಂತ ಇದೆ ನೋಡಿ, ಇಲ್ಲಿ ಕನ್ಸೆಂಟನ್ನು ಟಿಕ್ ಮಾಡಿ send O T P generate ಮಾಡ್ಕೊಳ್ಳಿ. ಅರ್ಜಿದಾರರ ಆಧಾರ್ ಕಾರ್ಡಿಗೆ ಅರ್ಜಿದಾರರ ರಿಜಿಸ್ಟರ್ ನಂಬರಿಗೆ ಮೊಬೈಲ್ಗೆ ಒ ಟಿ ಪಿ ಬಂದಿರುತ್ತೆ. ಈ ಒ ಟಿ ಪಿ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇವಾಗ ನನ್ನ ಹತ್ರ ಬಂದಿರೋ ಒ ಟಿ ಪಿ ನಂಬರನ್ನು ನಾನಿಲ್ಲಿ ಎಂಟ್ರಿ ಮಾಡ್ತೇನೆ. ಇವಾಗ ಒ ಟಿ ಪಿ ನಂಬರ್ನ ಎಂಟ್ರಿ ಮಾಡಿ ಒ ಟಿ ಪಿ ನಂಬರ್ ಕರೆಕ್ಟಾಗಿದೆಯಲ್ಲ ಅಂತೇಳಿ ವೆರಿಫೈ ಮಾಡಬೇಕಾಗತ್ತೆ. ವೆರಿಫೈ ಒ ಟಿ ಪಿ ಅಂತ ಇದೆ, ಕ್ಲಿಕ್ ಮಾಡಿದ್ದೀನಿ. ಸೊ ನೋಡಿ ವೀಕ್ಷಕರೇ, ನನಗೆ ಬಂದಿರೋ ಒ ಟಿ ಪಿ ಕರೆಕ್ಟಾಗಿದೆ. ಇಲ್ಲಿ ಮೋಡ್ ಆಫ್ ಪೇಮೆಂಟ್ಸ್ ಅಂತ ಇದೆ ನೋಡಿ. ಇಲ್ಲಿ ಬಿಲ್ ಡೆಸ್ಕ್ ಪೇಮೆಂಟ್ಸ್ ಮತ್ತು ಪೇ ಟಿ ಎಮ್ ಪೇಮೆಂಟ್ಸ್ ಎರಡು ಪೇಮೆಂಟ್ ಕೂಡ ಮಾಡ್ಬೋದು. ಬಟ್ ನನ್ನ ನಾನಿವಾಗ ಮಾಡ್ತಾ ಇರೋದು ಕ್ರೆಡಿಟ್ ಕಾರ್ಡು ಅಥವಾ ಡೆಬಿಟ್ ಕಾರ್ಡಿಂದ ಅಂತಂದರೆ ನಾನಿಲ್ಲಿ ಬಿಲ್ ಡೆಸ್ಕ್ ಪೇಮೆಂಟನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇವಾಗ ನಾನು ಬಿಲ್ ಡೆಸ್ಕ್ ಪೇಮೆಂಟನ್ನು ಸೆಲೆಕ್ಟ್ ಮಾಡ್ತೇನೆ. ನೋಡಿ ವೀಕ್ಷಕರೇ, ನಾವು ಅಪ್ಲಿಕೇಶನ್ ಹಾಕುವಾಗ ನಮ್ಮ ಅರ್ಜಿ ಇಲ್ಲಿ ನೋಡಿ ವೀಕ್ಷಕರೇ, ಪೇಮೆಂಟ್ ಮೋಡಿಗೆ ಬಂದಿದೆ. ಇಲ್ಲಿ ನಿಮ್ಮ ಕ್ರೆಡಿಟ್ ಕಾರ್ಡ್ ನಂಬರು ಅಥವಾ ಡೆಬಿಟ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಡೀಟೇಲ್ಸ್ ಎಲ್ಲ ಎಲ್ಲ ಎಂಟ್ರಿ ಮಾಡಬೇಕಾಗತ್ತೆ. ನೀವು ಇಲ್ಲಿ ನಿಮ್ಮ expiry date, years, C V V number, card holder ನಮ್ ನೇಮು ಅದೇನಿದೆಯೋ ಎಲ್ಲ ಕರೆಕ್ಟಾಗಿ ನೋಡಿಬಿಟ್ಟು ಕರೆಕ್ಟಾಗಿ ಎಂಟ್ರಿ ಮಾಡಿ.
ನೋಡಿ ವೀಕ್ಷಕರೇ, ಎಲ್ಲ ಪೇಮೆಂಟ್ ಮೋಡ್ಸಿಗೆ ಕರೆಕ್ಟಾಗಿ ಬಂದಿದೆ. ಇವಾಗ ಮೇಕ್ ಪೇಮೆಂಟ್ ಅಂತೇಳಿ ಕೊಟ್ಟ ನಂತರ ನಿಮ್ಮ ಮೊಬೈಲಿಗೆ ಅಥವಾ ಒಂದು ಒ ಟಿ ಪಿ ಬರುತ್ತೆ. ಅದಕ್ಕಿಂತ ಮೊದಲು ಇಲ್ಲಿ ನಿಮಗೆ ಕನ್ಫರ್ಮ್ ಅಂತೇಳಿ ಕೇಳುತ್ತೆ. ಪ್ರೊಸೀಡ್ ವಿತ್ ಪೇಮೆಂಟ್ ಅಂತೇಳಿ ಕೊಟ್ಟಾಗ ನಿಮ್ಮ ಅಕೌಂಟಿಗೆ ರಿಜಿಸ್ಟರ್ ಆಗಿರುವಂಥ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ಇವಾಗ ಬಂದಿರೋ ಒ ಟಿ ಪಿ ನಂಬರನ್ನು ನಾನಿಲ್ಲಿ ಹಾಕ್ತಾಯಿದ್ದೇನೆ. ಹಾಕಿದ ನಂತರ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ವೀಕ್ಷಕರೇ, ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಯಾವುದೇ ಥರ ಬ್ಯಾಕ್ ಹೋಗೋದಾಗಲಿ, ರಿಫ್ರೆಶ್ ಮಾಡೋದಾಗಲಿ, ಕ್ಲೋಸ್ ಮಾಡೋದಾಗಲಿ ಮಾಡಬೇಡಿ ವೀಕ್ಷಕರೇ. ಅದು ಪೇಮೆಂಟ್ ಆಗಿರುತ್ತೆ, ಬಟ್ ನಿಮಗೆ ಇಲ್ಲಿ ತೋರಿಸೋದಿಲ್ಲ. ಅಲ್ಲಿ ನೋಡಿ, ಮೇಲುಗಡೆ ಪ್ರೊಸೆಸಿಂಗಲ್ಲಿತ್ತು, ಇವಾಗ ಅದು ಕಂಪ್ಲೀಟ್ ಆಗಿದೆ. ಡೆಬಿಟ್ ಆಗಿರೋ ಅಮೌಂಟ್ ಕೂಡ ಮೆಸೇಜ್ ಕೂಡ ನಂಗೆ ಬಂದಿದೆ. ಪ್ರೊಸೆಸಿಂಗಲ್ಲಿತ್ತು, ಇವಾಗ ಅದು ಕಂಪ್ಲೀಟ್ ಆಗಿದೆ. ಡೆಬಿಟ್ ಆಗಿರೋ ಅಮೌಂಟ್ ಕೂಡ ಮೆಸೇಜ್ ಕೂಡ ನಂಗೆ ಬಂದಿದೆ. ಇಲ್ಲಿ ನಿಮಗೆ ಒಂದು ನೋಟಿಫಿಕೇಷನ್ ಕೂಡ ಇಲ್ಲಿ ತೋರಿಸ್ತಾ ಇದೆ. ಏನಪ್ಪ ಅಂತಂದರೆ, ಇಲ್ಲಿ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ನಿಮಗೆ. Payment is in waiting stage, please check in track application status after some time. ಅಂದರೆ ಆಲ್ರೆಡಿ ಇವಾಗ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, ಬಟ್ ನಾನು ನಮಗೆ ಕನ್ಫರ್ಮೇಷನ್ ಬೇಕು ಅಂತಂದರೆ ಇಲ್ಲಿ ಹೋಗ್ಬಿಟ್ಟು ರಿವ್ಯಾಲಿಡೇಟ್ ಪೇಮೆಂಟ್ಸ್ ಅಂತ ಇದೆ ನೋಡಿ. ಇಲ್ಲಿ ಆರ್ ಡಿ ನಂಬರ್ ಕೂಡ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಸಬ್ಮಿಟ್ ಮಾಡಿರೋ ಅಂಥ ಅಪ್ಲಿಕೇಶನ್ ಪೂರ ಮಾಹಿತಿ ಇಲ್ಲಿ ನಿಮಗೆ ತೋರಿಸುತ್ತೆ. ಸೊ ವೀಕ್ಷಕರೇ, ಇವಾಗ ನಮ್ಮ ಅಪ್ಲಿಕೇಶನ್ ಪೂರ್ತಿಯಾಗಿ ಸಬ್ಮಿಟ್ ಆಗಿದೆ. ಇದು ಈ ಡಾಕ್ಯುಮೆಂಟ್ ಅಥವಾ ಈ ಅಪ್ಲಿಕೇಶನನ್ನು ನಮಗೆ ಪಿ ಡಿ ಎಫ್ ಅಲ್ಲಿ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ಕೋಬೋದು. ಎಕ್ಸ್ಪೋರ್ಟ್ ಮಾಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ಇವಾಗ ಡೌನ್ಲೋಡ್ ಆಯಿತು. ನಂತರ ಇಲ್ಲಿ ನೋಟ್ಸ್ ಕೊಟ್ಟಿದ್ದಾರೆ. ಸ್ವಲ್ಪ ಈ ನೋಟ್ಸ್ ಮೇಲೆ ನಿಮ್ಮ ಗಮನ ಹರಿಸಿ. ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಈ ನಮ್ಮ caste income ಇಪ್ಪತ್ತೊಂದು ಕೆಲಸದ ದಿನಗಳಲ್ಲಿ.